ಇಂತ ಹಾಡ್ಲಕತ್ತಂದ್ರ ನಿಮ್ ಮುತ್ತನ ತಲೆ ಮೇಲೆ ಕುಂದ್ರ ಅಂತ ಹಾಡ್ತೀನ ನಾ.
ಅಲ್ಲ, ಸುಮ್ಮ ಬ್ಯಾಡ ಅಂತ ಹಿಡ್ಕೊಂಡ್ ಹೊಂಟೆ ಕುದುರಿ. ಎಂದಿಲ್ಲ ಕುದುರೆ.
ಇಲ್ಲ, ಹೇಳೋದು ನಮಗ್ ಹೇಳ್ತಾರ.
ಹಾ.
ಅಡಗೈ ಮಾಡಬೇಡಂತ ಬಾಗವಣ್ಣ ಹೇಳ್ತಾನ.
ಮನ್ಯಾಗ ಹೋಗಿ ಅಡ್ಗೆ ಮಾಡ್ಕೊಂಡ್ ಹೊಡಿತಾರ.
ಮನ್ಯಾಗ ಹೋಗಿ ಅಡಗೈ ಮಾಡ್ಕೊಂಡು ಹೊಡಿತಾನಂತ ನಾವು ಪಿಂಟು ಅಣ್ಣಾರ ಹೇಳಿದ್ರು.
ಪಿಂಟೋ ನಾಲ್ಕ ಹಿಂದ ಹಾಡೋದು ಒಂದು ಫೋಟೋ ಇಸ್ಕೋರಿ.
ಏಯ್, ಇದನ್ನೇ ಯಾಕೆ ಹೇಳ್ಬೇಕಾಗಿತ್ತಂದ್ರ, ಆ ಹೋದ ಪಾಳದೊಳಗ ನಾ ಪಟ್ಟಿ ಅಂಗಡಿ ಪಾರು ಹಾಡಿದ್ದೆ ಭಾಗವಣ್ಣ, ನೀ ಹಾಡಿದೆಪ್ಪ, ನೀ ಎಲ್ಲಿ ಹೊಸ ಹಾಡಿದೆ ಅಂದ್ರ ಅವ್ರು.
ಎಲ್ಲಿ ಹೋಗಿ? ಯಾಕ? ಹೌದು. ನೋಡು.
ಅದಕ್ಕೆ ಹೇಳ್ತೀನಿ ಸರ, ಇವ್ ನಾವು ಮನೆಗ್ ಹೋಗಕ್ಕಿಂತ ಮೊದಲು ನಮ್ಮ ಮನಿ ಒಳಗನ ಹೋಗಿ ಕುಂದಿರ್ತಾವ ಹಾಡತನ ಮೊದಲೇನೆ ಹೇಳಿನಿ.
ಹಾ. ಹಾ.
ಮತ್ತ ನಾಯ ಆಗಲೇ ಹೋದ ಪಾಳ್ಯದೊಳಗೆ ನಮ್ಮ ಅರಗ ಹಾಡಿದ್ದ.
ಹೌದು ಹೌದು.
ಕಾಡ ರುದ್ರ ಭೂಮಿ ಕೊದಲಿಗೆ ನಂದನವನದೊಳಗೆ ಗಾರುಡಿಗಿತ್ತ ದೇವರ.
ಆ ಟ್ರೈಲಿ ಬಂದಿಲ್ಲ.
ಸೈನ್ಯ ಬರ್ತದ, ಹೊಡೆದು ಹೋತ ಸೀಸಾಗ್ತದ.
ಯಾವ ಟ್ರೈಲಿ ನಿಗಾ ಇಟ್ಕೊಂಡ್ ಬಂದ್ರು ಆ ಟ್ರೈಲ್ ನಮಗೆ ಸಿಕ್ಕಿಲ್ಲ.
ಹೌದು.
ಇಂಜನ್ಗಳು ಹೊಳ್ಳಿ ಹೋಗ್ಬೇಕು ಈ ತಣ್ಣಗಾಗಿ ಇರ್ಲಿ.
ಹ್ಮ್. ಕಟ್ಟಕಾಗಿ ತೊಂದ್ರಿ.
ಹಾ, ಬಿಳಿಯ ಕುದುರೆ ಹತ್ತಿ ಬಂದ ಕದಗೆತ್ತ ಬಿರುಸ, ಬ್ರಿಟಿಷರ ತಲೆ ಸೀಳಿ ಮಾಡ್ತಿದ್ದ ಪೀಸ.
ಆಕಾರ ಇರುವರು ಮನುಷ್ಯ, ಆಕಾರ ಇರುವರು ಮನುಷ್ಯ.
ಇರಬಾರ್ದು ಮನುಷ್ಯ, ಇರಬಾರ್ದು ಮನುಷ್ಯ. ಕೇಳ ಭವಿಷ್ಯ ನಿಂದು ಎಲ್ಲಿತರ ಭವಿಷ್ಯ, ಕೇಳ ಭವಿಷ್ಯ ನಿಂದು ಎಲ್ಲಿತರ ಭವಿಷ್ಯ.
ಇರಬಾರ್ದು ಮನುಷ್ಯ.
ಹಾಲು ಮತದಾಗ ಸಂಗೊಳ್ಳಿ ರಾಯನ ಮುತ್ತಿನ ಕಳಸ ಪರಮಣ್ಣ ಕೆಟ್ಟರ ಒಡಲಾಗ ಜನಿಸದ ಕೂಸ. ಹಾಲು ಮತದಾಗ ಸಂಗೊಳ್ಳಿ ರಾಯನ ಮುತ್ತಿನ ಕಳಸ ಪರಮಣ್ಣ ಕೆಟ್ಟರ ಒಡಲಾಗ ಜನಿಸದ ಕೂಸ. ರಾಯನ ಬೆಳದನ ದಿವಸ. ರಾಯನ ಬೆಳದನ ದಿವಸ. ಆಗಿದೆ ಬೆಳಕಿ ಗೆಳತಿ ನನ್ನ ನೋಡಿ ನಕ್ಕಿ. ಆಗಿದೆ ಬೆಳಕಿ ಗೆಳತಿ ನನ್ನ ನೋಡಿ ನಕ್ಕಿ. ಹಾಲು ಮತದಾಗ ಸಂಗೊಳ್ಳಿ ರಾಯನ ಮುತ್ತಿನ ಕಳಸ ಪರಮಣ್ಣ ಕೆಂಚನ ಒಡಲಾಗ ಜನಸರ ಕೂಸ. ಸುಳಿಯಂಗ ರಾಯನ ಬೆಳದನ ಬಿರುಸ. ಬಾಳ ಸುಳಿಯಂಗ ರಾಯನ ಬೆಳದನ ಬಿರುಸ. ಬಾಳ ಸುಳಿಯಂಗ ರಾಯನ ಬೆಳದನ ಬಿರುಸ. ಭವ್ಯ ಭಾರತ ಜಗದಾಗ ಆಗದ ಪ್ರಖ್ಯಾತ. ಭವ್ಯ ಭಾರತ ಜಗದಾಗ ಆಗದ ಪ್ರಖ್ಯಾತ.
ವಾರಿ ಮೀಸಿ ವಾರಿ ರುಂಬಲ ಮುಖದಾಗಿಲ್ಲ ದೋಷ. ಆದಿಶಕ್ತಿ ಭೃಷ್ಟಮ ತಾಯಿ ಕೊಟ್ಟರ ಭಾಷ. ವಾರಿ ಮೀಸಿ ವಾರಿ ರುಂಬಲ ಮುಖದಾಗಿಲ್ಲ ದೋಷ. ಆದಿಶಕ್ತಿ ಭೃಷ್ಟಮ ತಾಯಿ ಕೊಟ್ಟರ ಭಾಷ. ಕಡೆಗೆ ಕೊಟ್ಟರ ನಿನ್ನ ಅಲ್ಲಿಗೆ ಅಂಶ. ಕಡೆಗೆ ಕೊಟ್ಟರ ನಿನ್ನ ಅಲ್ಲಿಗೆ ಅಂಶ. ಕಡೆಗೆ ಕೊಟ್ಟರ ನಿನ್ನ ಅಲ್ಲಿಗೆ ಅಂಶ. ಕೊಟ್ಟನ ಭಾಷ ಕರುನಾಡನ ಕೂಸ, ರಾಯನ ಕೊಟ್ಟನ ಭಾಷ ಕರುನಾಡನ ಕೂಸ. ವಾರಿ ಮೀಸಿ ವಾರಿ ರುಂಬಲ ಮುಖದಾಗಿಲ್ಲ ದೋಷ. ಆದಿಶಕ್ತಿ ಬಿಷ್ಟವ ತಾಯಿ ಕೊಟ್ಟಳ ಭಾಷ. ಕಡೆಗೆ ಕೊಟ್ಟರ ಅಂಶ. ಕಡೆಗೆ ಕೊಟ್ಟರ ಅಲ್ಲಿಗೆ ಅಂಶ. ಕಡೆಗೆ ಕೊಟ್ಟರ ಅಲ್ಲಿಗೆ ಅಂಶ. ಕೊಟ್ಟನ ಭಾಷ ಕರುನಾಡಿನ ಕೂಸ, ರಾಯನ ಕೊಟ್ಟನ ಭಾಷ ಕರುನಾಡಿನ ಕೂಸ. ಯುದ್ಧ ಮಾಡೋಕ ಚೆನ್ನಮರಾಣಿ ಪಟ್ಟಣ ವಿರುಷ. ಸೈನ್ಯ ಕಟ್ಕೊಂಡು ಹೊಂಟರ ನಮ್ಮ ಜನ ಬರರುಷ. ತಕ್ಕಿನ ತಕ್ಕಿನ ತಕ್ಕ ಗಿಡಗಿಡ ಕಿಡಗಿಡ ಗರಿ ಗಮ ಪುರುಷ. ಯುದ್ಧ ಮಾಡೋಕ ಚೆನ್ನಮರಾಣಿ ತೊಟ್ಟಳ ಮನುಷ್ಯ.
ಹೌದು.
ಸೈನ್ಯ ಕಟ್ಕೊಂಡು ಹೊಂಟಾರ ನಮ್ಮ ಕನಬರ ದೇಶ. ನಾನು ಬರ್ತೇನೆ ತಾಯಿ, ನನಗಾಗಿ ಉಳಿಲಂದ ದೇಶ.
ನಾನು ಬರ್ತೀನಿ ತಾಯಿ, ನನಗಾಗಿ ಉಳಿದ ದೇಶ.
ನಾನು ಬರ್ತೀನಿ ತಾಯಿ, ನನಗಾಗಿ ಉಳಿಲಂದ ದೇಶ.
ಹಾಕ್ಯಾಳ ಜುಮಕಿ ಮಂದ್ಯಾಗ ನಡಿತಾಳ ಸೋಕಿ, ಈಕಿ ಹಾಕ್ಯಾಳ ಜುಮಕಿ ಮಂದ್ಯಾಗ ನಡಿತಾಳ ಸೋಕಿ.
ಸಣ್ಣ ವಯಸ್ಸಿನಾಗ ರಾಯನ ಯಾಕಿಟ್ಟ ರೋಷ, ಉಂಡು ಆಡೋ ಮಗನೇ ಆಡಿಲ್ಲ ಮಾಸ. ಯಾರು ಹೇಳ್ತಾರ?
ಏನ್ ಹೇಳ್ತಾರಿ?
ಯುದ್ಧ ಮಾಡೋದಕ್ಕ.
ಹೌದು.
ಅಂದ್ರ ಯುದ್ಧ ಮಾಡೋದಕ್ಕ ಚೆನ್ನಮ್ಮ ರಾಣಿ ಸೈನ್ಯ ಕಟ್ಕೊಂಡು ಯುದ್ಧಕ್ಕೆ ಹೊಂಟಾಳ.
ಯುದ್ಧ ಮಾಡುದು.
ಯಾರ ಜೋಡಿ? ಬ್ರಿಟಿಷರ ಜೋಡಿ.
ಹೌದು.
ಬ್ರಿಟಿಷರ ಜೋಡಿ ಚೆನ್ನಮ್ಮ ರಾಣಿ ಹೊಂಟಾಳ. ಸಣ್ಣ ವಯಸ್ಸದ ರಾಯಣ್ಣ ಆಟ ನಿಂತು ಕೇಳ್ತಾನ.
ಏನಂತ ಕೇಳ್ತಾರ?
ಯವ್ವಾ ತಾಯಿ, ಎಲ್ಲಿ ಹೊಂಟಿರಿ?
ತಾಯಿ, ಹೌದು.
ಎಲ್ಲಿ ಹೊಂಟಿರಿ? ಇಷ್ಟು ಮಂದಿ ಕೈಯಾಗ ಖಡ್ಗ ಹಿಡ್ದಿರಿ, ಅಷ್ಟು ಮಂದಿ ಕೈಯಾಗ ಆಯುಧಗಳದಾವ.
ಹೌದು. ಹೌದು.
ಐದಂದ್ರೇನು?
ಏನೋ ಕೂದಲು.
ಸರ್ವ ಸಾಮಾನ್ಯಗಳೆಲ್ಲ ತಕ್ಕೊಂಡು ಹೊಂಟಿರಿ, ಎಲ್ಲಿ ಹೊಂಟಿರಿ ಅಂತೇಳಿ ರಾಯಣ್ಣ ಆಟ ನಿಂತ.
ಹೌದು ಹೌದು.
ಚೆನ್ನಮ್ಮ ತಾಯಿ ಹೇಳ್ತಾಳ, ಸಣ್ಣ ವಯಸ್ಸಿನಾಗ ಯಾಕಿಟ್ಟು ದರ್ಬಾರ, ಉಂಡ ಆಡ ಹೋಗು ಮಗನೇ, ಇನ್ನ ಮೈಯನು ಮಾಸುದಕ್ಕೆ ಹೋಗಿಲ್ಲ ಕೂಸಿದ್ದೀವಿ, ನಿನಗೆ ಯಾಕೆ ಬೇಕು ಮಗನ ಅಂತ ಯುದ್ಧದೊಳಗ ಜೀವ ಹೋಗ್ತಾವ ಅಂತೇಳಿ ಚೆನ್ನಮ್ಮ ತಾಯಿ ರಾಯಣ್ಣ ಹೇಳಿದಾಗ, ರಾಯಣ್ಣ ಏನು ಭಾಷೆ ಕೊಡ್ತಾನ?
ಏನಂತ? ಹೌದು. ಹೌದನ ಸಣ್ಣ. ಹೌದು. ಏನಂತಾರ ರಾಯಣ್ಣ? ಏನ್ರಿಪ್ಪ?
ಏನು
ಹೇಳುವಂತವ್ರಾಗ್ರಿ. ಅದ್ ಏನಪ್ಪ ಮಾಸ್ತರ್?
ಏ ಸಣ್ಣ ವಯಸ್ಸಿನಾಗ ರಾಯಣ್ಣ ಯಾಕಿಟ್ಟ ರೋಷ, ಉಂಡು ಆಡೋ ಮಗನೇ
ಆರಿನ ಮಾಸ. ಹೌದಾ?
ನೂರ ಮಂದಿ
ಹೌದಾ?
ಆಹಾ ಭವ್ಯ ಭಾರತ ಜಗದಾಗ ಆಗದ ಪ್ರಖ್ಯಾತ. ಆಹಾ ಭವ್ಯ ಭಾರತ ಜಗದಾಗ ಆಗದ ಪ್ರಖ್ಯಾತ. ಸಣ್ಣ ವಯಸ್ಸಿನಾಗ ರಾಯನ ಯಾಕೆಟ್ಟು ರೋಷ, ಉಂಡು ಆಡು ಮಗನೇ ಇನ್ನು ಆರಿಲ್ಲ ಮಾಸ. ನೂರು ಮಂದಿ ರೋಡ ಕಲರ ನಾಡಿನ ಕೂಸ. ನೂರು ಮಂದಿ ರೋಡ ಕಲರ ನಾಡಿನ ಕೂಸ. ಕನ್ನಡ ಭಾಷೆ ಕರುನಾಡಿನ ಕೂಸ. ಕನ್ನಡ ಭಾಷೆ ಕರುನಾಡಿನ ಕೂಸ.
ಯಾಕ್ರಿಪ್ಪ?
ಯಾವತ್ ತಕೊಂಡ್ ಕೂತ್ರಿ ಮೊದಲನೇ ಶಿಷ್ಯ ಅವ್ವ ಹೇಳುದು ಆಗಳ ಒಂದ್ ಮಾತ.
ಏನ್ರಿಪ್ಪ ಅವ್ವ?
ನಮ್ಮ ಅಣ್ಣವ್ರು ಹಾಡಿದ್ರು.
ಹಾ.
ಯಾರು ಹಾಡಿದ್ರು?
ಏನ್ರಿಪ್ಪ?
ಕಲ್ ಮ್ಯಾಲ ಕಲ್ಲಿಟ್ಟು ಜಜ್ಜಿದಿಗೆ ಹೇಳ್ತೀನಿ ನುಚ್ಚಾಗುಂಗ ಮನಸ್ಸ.
ಎಲ್ಲಿ ಕಲ್ ಮೇಲೆ ಕಾಲಿಟ್ಟು ಪಾಣಿಗೆ ಜಗ್ ಬಂದ್ರಿ ಅಪ್ಪ.
ಏ ಬಸವರಾಜ, ಅವ್ರ ಕಲ್ ಮೇಲೆ ಕಲ್ಲಿಟ್ಟು ಜಜ್ಜ ನೀನ್ ತಿರಿ ಜಜ್ಜಂಗ ಇರತ್ತೀನಿ. ಇವೆಲ್ಲ ಬಿಟ್ಟು ಕೂಡ್ತೀನಿ ಇಬ್ರಿಗೆ ಸುರೇಶ.
ಇಂಥವೇ ಹುಡುಕ್ಯಾಡ್ತಾನವ.
ಇರ್ಲಿ, ಯಾಕಂತ ಕೇಳಿದ್ರೆ ಹಂಗೇನು ಮಾತಾಡಕ್ ಹೋಗ್ಬೇಡ್ರಿ, ಅಂತ ಮೇಳನು ಇವು ಅಲ್ಲ.
ಅಲ್ಲ ಅಲ್ಲ.
ಯಾಕಂತ ಕೇಳಿದ್ರೆ ಒಂದು ಒಂದು ಇದ್ರ ಕಾಲಕ್ಕಾಗಿ ಸಂತತಿ ನೋಡ್ಬೇಕಾಗ್ತದ ಒಂದು.
ಹೆಂಗ್ರಿಪ್ಪ? ಹೌದು. ಹೌದು.
ತಾಲೂಕ್ ನೋಡ್ಬೇಕು ಖರೆ.
ಖರೆ.
ತಾಲೂಕದಾಗನು ನೋಡ್ಕೊಂಡು ಉರ್ಕೋರ್ ಬಾಳ ಮಂದಿರ.
ಹೌದು, ಖರೆ.
ಆಗಿ ಬರ್ಲಾರ ಬಾಳ ಅವಕ್ಕೂದೇನ್ ತಲೆ ತಗೋಬೇಡ ನೀ.
ಹಾ ಹಾ.
ಸುಮ್ಮ ಹೊಂಟಿದ ಮುಂದ.
ಹೋಲಿ ಸುಮ್ಮ.
ಪಿಂಟು ಮಾಸ್ತರ್ ಒಂದ್ ಹೆಜ್ಜೆ ಮುಂದಿದ್ರ ಪಿಂಟುನ್ಕಿಂತ ಒಂದ್ ಹೆಜ್ಜೆ ಮುಂದೆ ನಾ ಇಡ್ತೀನಿ, ಅನ್ಕಿಂತ ಒಂದ್ ಹೆಜ್ಜೆ ಪಿಂಟು ಇಡ್ಲಿ ಅಂತಕ್ಕಂಥ ಭಾವ ನಿನ್ ಮೇಲೆ ಇರ್ಬೇಕಷ್ಟೇ.
ಹೌದು ಹೌದು ಹೌದು. ಹೌದಾ?
ಬೆಳಿತಿರಲ್ಲ ಅವ್ರು 24 ವರ್ಷ ಆಯ್ತು ಹಾಡಕತ್ತಾರ, ನಾ ಹಾಡಕತ್ತ 3 ವರ್ಷ ಆಯ್ತು. ಇಡೀ ಕರ್ನಾಟಕ ಮಹಾರಾಷ್ಟ್ರ ತುಂಬಾ ತಿರುಗಾಡ್ಬಿಟ್ಟಿನ.
ಹೌದೌದು.
ಏನ?
ಇಡೀ ಮಹಾರಾಷ್ಟ್ರ.
ನಾನು ಕಾರ್ಯಕ್ರಮ ಹಿಡಿದಿಲ್ಲ ಇಷ್ಟು ದಿನ.
ಅಡ.
ನಾನು ಜರ ಹೊಲಗಳು ಹೆಚ್ಚಿಗೆ ಮಾಡಿದಕ್ಕಾಗಿ ಜರ ಕಡೆ ಹೊಲದ ಕೆಲಸ ಮಾಡ್ಕೊಂಡು ಈಗ ಕಾರ್ಯಕ್ರಮ ಹಿಡ್ತೀನಿ. 6 ಕಾರ್ಯಕ್ರಮ 7 ಕಾರ್ಯಕ್ರಮ ಹಿಡ್ತೀನಿ.
ಹೌದು, ಈಗ ಎಣ್ಣೆ ಹೊಡೆದು ಬಂದಿರಿ ಹೊಲ್ದಾಗ.
ಆಟಾದ್ರೂ ಕೂಡ ನನ್ನ ಕಾರ್ಯಕ್ರಮ ಏನಾರೇ ಮಾಡಿ ನನ್ನ ಶಿಶು ಮಕ್ಕಳಿಗೆ ಬೆಳೆಸ್ಬೇಕಂತೇಳಿ ನಮ್ಗೊಬ್ಬರು ಹುಣಸು ಕೊಟ್ಟಿನಿ, ನಮ್ಮ ಶಿರಸಿಗೆ ಹುಡುಗ ಕೊಟ್ಟಿನಿ.
ಹೌದು.
ಹಿಂಗ ಕಾರ್ಯಕ್ರಮ ಕೊಡ್ಲಿಕತ್ತೀನಿ. ಖರೆ ನಾ ಇನ್ ಮೇಲೆ ನನ್ನ ಕೆಲಸ ನೀವಂತ ಯಾವ ಕಾರ್ಯಕ್ರಮ ಮಾಡೋದು ಗಚ್ಚಿ. ಖರೆ ನಾ ಯಾರು ಮಗಲಾನ ಗಡಿ ಇವತ್ತು ಕಿಟ್ಟೆ ಸಣ್ಣ ಕೂಸ ಹಾಡಿ.
ಹೌದು.
ಖರೆ ನಾ ಅವ್ರಿಗೆ ವೈಮಾನಸದಿಂದ ದುಷ್ಟ ಭಾವದಿಂದ ನಾ ಮಾತಾಡವಲ್ಲ, ಅವ್ರ ಬಾಯಿಲೇ ಬರುತ್ತನ ನಾ ಅಷ್ಟೇ ನೋಡವ.
ಹೌದು.
ಚಂದ ಹಾಡಿದ್ರು ಚಂದ ಮಾತಾಡಿದ್ರ ಅಂದ್ರೆ ಅವ್ರಿಗೆ ಅವ್ರಕ್ಕಿಂತ ಹೆಚ್ಚು ಗೌರವ ಕೊಡ್ತೀನಿ.
ಏ, ಅವ್ರೇನು ಮಾತಾಡಿ ಹೇಳ್ರಿ ಮಗ.
ಇಲ್ಲ, ಯಾರು ಮಾತಾಡಿಲ್ಲ ಅಂದ್ರ ಅವ್ರು ಹೊಸ ದಾಟಿ ಆ ದಾಟಿ ಅಂತ ಹಿಂಗೆಲ್ಲ ಅವೇನು ಮಾತಾಡುವಂತ ಕೆಲ್ಸನಲ್ಲ ಹೋಗೋಣ.
ಅವ್ ಮಾತಾಡ್ ನನಗೆ ಕಾಮನ್ ಹಾಡಿಕೆ ನಡೆಯೋರಿಪ್ಪ ಅವು.
ಇರ್ಲಿ, ನಿನ್ನಕ ಏನಾತಾರಲ್ಲ, ನಿಂದು ಇಂಜನ್ ಕಾವಾಗಿತ್ತು ಖರೆ, ಅದು ಮುಂದಿನ ಟ್ರೈಲಿ ಬಂದಿಲ್ಲ.
ಹೌದು.
ನಂದು ಇಂಜನ್ ಕಾವಾಗಿತ್ತು ಖರೆ. ಬಿಳಿಯ ಕುದುರೆ ಹತ್ತಿ ಬಂದ ಕದಗಿತ್ತ ಬಿರುಸ, ಬ್ರಿಟಿಷರ ತಲೆ ಸೀಳಿ ಮಾಡ್ತಿದ್ದ ಪೀಸ.
ಅವನ ಹಾಡಿಗೊಂದ್ ಹಾಡ ಹೆಂಗ್ ಬರ್ತದೆ ಗೊತ್ತಂದ್ರ, ತಿಳಿದು ತಿಳಿದು ಭಿಕ್ಷೆ ಬೇಡವ್ರೆ ಬಾಳ, ತಿಳಿಯಲಾರದೆ ನೀಡವ್ರೆ ಬಾಳ.
ಹೆಂಗ್ರಿಪ್ಪ?
ತಿಳಿದು ತಿಳಿದು ಭಿಕ್ಷೆ ಬೇಡವ್ರೆ ಬಾಳ, ತಿಳಿಯಲಾರದೆ ನೀಡವ್ರೆ ಬಾಳ. ಬಾಳ ಶಾಣೆ ನಾನು ನನ್ನಂಗ್ಯಾರಿಲ್ಲ ಅಂತ ತಾಳ ಬಿಟ್ಟು ಪದ ಹಾಡವ್ರೆ ಬಾಳ.
ಇವಂಗ
ಯಾರಂಗ?
ಅದ
ಎಂತೆಂತವ್ರು ಹುಟ್ಟ್ಯಾರ ನೋಡಣ್ಣ ಈ ಕಲಿಯುಗದಾಗ, ಎಂತೆಂತವರು ಹುಟ್ಟ್ಯಾರ ನೋಡಣ್ಣ.
ಹೌದ್ ಹೌದು, ಏನ್ ಹರ್ಕತ್
ಹೌದು.
ಬೀರದೇವರ
ವರ್ಣ
ವರ್ಣ
ವರ್ಣನ ಮಾಡಿದ ಮತ್ತ ನೀವು ಬಂದು ಅದನ್ನೇ ಹಾಡಿದ್ರಲ್ಲ,
ಅದು ಮತ್ತ ನೀವು ತಿನ್ಬೇಡ ತಿನ್ಬೇಡ ಹೇಳೋದು, ಮತ್ತೆ ನೀವು ಅಡಿಗೆ ಮಾಡ್ಕೊಂಡು ಹೊಡ್ಲಕತ್ತಿರಲ್ಲ.
ಮತ್ತ ಇದೇನೈತ್ರಿ ಸರ?
ಅದು ಅದು
ಅದು ತ
ದೇವ್ರು ಬಂದಿತ್ತು.
ಹಾ, ದೇವ್ರ ಮಂದಿ ತಪ್ಪು ನೋಡು.
ಮಾರ್ಗ ಹಾಡದ್ರಿ, ನಾ ಎಲ್ಲಿಗೆ ಒಯ್ದು ಮಾರ್ಗ ಬಿಟ್ಟೀನಿ?
ಹಾ ಹಾ ಅಕ್ಕ ಆಯ್ ಆಯ್ ಅದು ಬೇರೆ ಚಿಂತೆ ಆಗದ ಬಿಡು ಹೊಟ್ಟಿನಿ. ಹಾ
ನಾ ಎಲ್ಲಿಗೆ ಒಯ್ದು ಮಾರ್ಗ ಬಿಟ್ಟೀನಿ?
ಹಾ ಹಾ
ರಾಯರ ಪಡಸಲಿ ಒಳಗ ಸುರಮೈ ಮಂಚದ ಮ್ಯಾಲೆ ಬೀರದೇವ್ರಿಗೆ ಒಯ್ದು ಮಾರ್ಗ ಎಲ್ಲಿ ಬಿಟ್ಟಿನಿ? ರಾಯರ ಪಡಸಲಿ ಒಳಗೆ ನಾ ಮಾರ್ಗ ಬಿಟ್ಟೀನಿ.
ಹೌದು.
ನಿನ್ನ ಮುಂದಿನ ಮಾರ್ಗ ಹೋದ ಪಳದೊಳಗ ನಾ ಹಚ್ಚಿ ಹಾಡಿದ, ನನ್ನ ಮುಂದಿನ ಮಾರ್ಗ ನೀವು ಯಾಕೆ ಹಾಡ್ಲಿಲ್ಲ?
ಹಾ
ಏನ್ ಹಿಂದೆ ಮಾರ್ಗ ಇಲ್ಲ ಅಂತ ಹಾಡ್ಲಿಲ್ಲ?
ಏನ
ಆಟದು
ಏನ್ ಮಾರ್ಗನೇ ನಿಮ್ಗೆ ಅಟ್ಟೆ ಬರ್ತದೋ?
ಏನ
ಬರ್ಲು ತೂಸ್ಕೊಂತಿರೋ ಏ ಹಿಡ್ಕೊಂಬ ಅವ್ರಿಗೆ ಹಣಂದು.
ಏ ಆಯ್ ಏ.
ಇದು ಹೋದ ಒಂದ್ 6 ತಿಂಗಳ ಸಿದನೂರೊಳಗೆ ಕಾರ್ಯಕ್ರಮದೊಳಗ ಈ ಮಾತು ಕೇಳಿ ನಿಮಗ.
ಹೌದು.
ಓ
6 ತಿಂಗಳು ಕಬ್ಬಿಣ ಗದ್ದೆ ನೀರು ಬಿಟ್ಟಾನಂತ.
6 ತಿಂಗಳು ಹೊಲದಾಗ ನೀರ್ ಬಿಟ್ಟನಂತ, ಈ ಕಾರ್ಯಕ್ರಮ ಮಾಡ್ತಾನಂತ, ಶಿಶು ಮಕ್ಕಳಿಗೆ ಕೊಡ್ಲಕತ್ತಾರಂತ.
ಅದಕ್ಕ
ಆರು ಬಾಂಡ್ರ ಬುಕ್
ಅಲ್ಲ, 6 ಬಂಡ್ರ ಬಿಟ್ಟಾರಂತ. ಹೊಲಗಳು ಭಾಳ ಆಗ್ಯಾವತ್ತ, ವಾಜ್ಯ ಆಗ್ಯಾವತ್ತ ಗುರುಜಿಯವರಿಗೆ. 7 ಬಂಡ್ರ ಬಿಟ್ಟಾರಂತ. ಎಂತದ್ರಿ
ಆರು ಬಂಡ್ರ ಬುಕ್ ಆಗ್ಯಾವ.
ನಿಮ್ಮ ವಾಜ್ಯ ಆದ್ ಬಿಡ್ರಿ.
ಇರ್ಲಿ, ಬಾಳ ಬಾಳ ಮಾತಾಡ್ಬೇಡ ಕೇಳ್ರಿ.
ಹಾ, ಇರ್ಲಿ ಇರ್ಲಿ.
ಕಾಡು ರುದ್ರರ ಭೂಮಿ ಕೊದಲಿಗೆ ನಂದನ ಅವನ ಧೋಳ.
ಒಬ್ಬವನೇ ಬಿದ್ದು ಅಲ್ಲಿ ಅಳತೀತಿ ತಮ್ಮ, ಒಬ್ಬವನೇ ಬಿದ್ದು ಅಲ್ಲಿ ಅಳತೀತಿ. ನಿನಗ ಎತ್ತುಕೊಂಡು ಬಂದಿರೋ ಬೀರು ಯಾರೇ ನಂದಾರು ಹೇಳೋ, ನಿನಗ ಕೂಸಾಗಿ ಸಲವೀನೋ ತಮ್ಮ, ಯಾರೇ ನಂದಾರ ಹೇಳೋ.
ನಿಲ್ಲದನ ಒಂದ ಇಲ್ಲ, ಹಣೆ ಹಾಲ ಕೊಡೋದಿಲ್ಲ. ನಿಲ್ಲದನ ಒಂದ ಇಲ್ಲ, ಹಣೆ ಹಾಲ ಕೊಡೋದಿಲ್ಲ. ಮಾರ ಮತ್ತು ಬಂದ ಮನೆಗೆ ನನ್ನ ತಮ್ಮ, ನನಗ ಹೆಂಡತಿಯಾಗ್ಯಾದೋ ಬೀರು ಯಾರೇನಂದಾರ ಹೇಳ, ನನಗ ಹೆಂಡತಿಯಾಗ್ಯಾದೋ ಬೀರು ಯಾರೇನಂದಾರ ಹೇಳ.
ಕಾಡುರುತ್ತರ ಭೂಮಿ ಬದಲಿಗೆ ನಂದನವಾನ ಡೋಳ. ಒಬ್ಬವನೇ ಬಿದ್ದು ಅಲ್ಲಿ ಅಳತೀತಿ ತಮ್ಮ, ಒಬ್ಬವನೇ ಬಿದ್ದು ಅಲ್ಲಿ ಅಳತೀತಿ. ನಿನಗ ಎತ್ತುಕೊಂಡು ಬಂದಿರೋ ಬೀರು ಯಾರೇ ನಂದಾರ ಹೇಳೋ, ನಿನಗ ಕೂಸಾಗಿ ಸಲವೀನೋ ತಮ್ಮ, ಯಾರೇ ನಂದಾರ ಹೇಳೋ.
ಹನಿ ಹಾಲ ಕೊಡೋದಿಲ್ಲ, ನಿಲ್ಲದನ ಒಂದ ಇಲ್ಲ, ಹನಿ ಹಾಲ ಕೊಡೋದಿಲ್ಲ. ಮಾರ ಮತ್ತು ಬಂದ ಮನೆಗೆ ನನ್ನ ತಮ್ಮ, ನನಗ ಹೆಂಡತಿಯಾಗ್ಯಾದೋ ಬೀರು ಯಾರೇನಂದಾರ ಹೇಳ, ನನಗ ಹೆಂಡತಿಯಾಗ್ಯಾದೋ ತಮ್ಮ ಯಾರೇನಂದಾರ ಹೇಳ.
ಪಂಚಾಲದ ಮಾರ ತೋಳ ಅಳತಿದ್ದ ಅತ್ತಿ ಚೋಳ. ಮಲಿ ಹಾಲ ಏ ಮಲಿ ಹಾಲು ಬಿದ್ದಾವ ನನ್ನ ಎದಿಯೋಳ ತಮ್ಮ, ಮಲಿ ಹಾಲು ಬಿದ್ದಾವ ನನ್ನ ಎದಿಯೋಳ. ನಿನಗ ಕೂಸಾಗಿ ಸಲವೇನೋ ಮಗನೇ, ಯಾರೇ ನಂದಾರ ಹೇಳೋ, ನಿನಗ ಕೂಸಾಗಿ ಸಲವೇನೋ ತಮ್ಮ, ಯಾರೇ ನಂದಾರ ಹೇಳೋ.
ನನಗ ಹೆಂಡತಿಯಾಗದು ಬೀರು ಯಾರ ಹೇಳ ನನಗ ಹೆಂಡತಿಯಾಗದು ಬೀರು ಯಾರ ಹೇಳ.
ಪಂಚಾನದ ಮಾರ ಅಳತಿದ್ದಿ ಅಟ್ಟೆ ಚೋಳ. ಏ ಮಲಿ ಹಾಲು ಬಿದ್ದಾವ ನನ್ನ ಎದಿಯೋಳ, ತಮ್ಮ ಮಲಿ ಹಾಲು ಬಿದ್ದಾವ ನನ್ನ ಎದಿಯೋಳ. ನಿನಗ ಕೂಸಾಗಿ ಸಲವಿನೋ ಬೀರು ಯಾರೇ ನಂದಾರ ಹೇಳೋ. ನಿನಗ ಕೂಸಾಗಿ ಸಲವಿನೋ ಬೀರು ಯಾರೇ ನಂದಾರ ಹೇಳೋ.